ಇಂದು ಪಾವಗಡ ತಾಲೂಕಿನ ಕನ್ನಮೇಡಿ ಪಂಚಾಯಿತಿಯ ಹೊನ್ನಮೇಡಿ ಗ್ರಾಮದಲ್ಲಿ ವಿಷಾದಕರ ಘಟನೆ ಸಂಭವಿಸಿದೆ. ನಾಗೇಂದ್ರ ಎಂಬ ಕುರಿಗಾಹಿಗೆ ಸೇರಿದ ಮೂರು ಮೇಕೆಗಳು ಮತ್ತು ಒಂದು ಕುರಿ ತೀವ್ರ ಬಿಸಿಲಿನ ತಾಪ ಮತ್ತೆ ಮೇವಿನ ಸಮಸ್ಯೆಯಿಂದ ಮೃತಪಟ್ಟಿರುವಂತಹ ಘಟನೆ ಸಂಭವಿಸಿದೆ. ಈ ಕುರಿತು ಸ್ಥಳಕ್ಕೆ ಪಶುವೈದ್ಯರು ಅನುಷಾ ಹಾಗೆ ಸಿಬ್ಬಂದಿಗಳು ಭೇಟಿ ನೀಡಿ ಸಾವು ಸಂಭವಿಸಿದ ಕುರಿ ಮೇಕೆಗಳಿಗೆ ಪೋಸ್ಟ್ಮಾರ್ಟಂ ನಡೆಸಿ ವರದಿಯನ್ನ ಸಲ್ಲಿಸಿದ್ದಾರೆ. ಘಟನೆ ಸಂಭವದ ಬಳಿಕ ನೊಂದ ಕುರಿಗಾಹಿ ನಾಗೇಂದ್ರ ಸರ್ಕಾರದಿಂದ ಪರಿಹಾರ ನೀಡುವಂತೆ ಒತ್ತಾಯಪಡಿಸಿದ್ದಾರೆ.
ಇದೆ. ಅದೇನೋ ಸೊಪ್ಪು ತಿಂದು, ನನಗೆ ತಿಳಿದ ಗೊತ್ತಿಲ್ದಂಗೆ ಸೊಪ್ಪು ತಿಂದು ಕುರಿ ನಾಲ್ಕು ಡೆತ್ತಾಗಿದ್ದಾವೆ. ಒಂದು ಸಿಕ್ಕಲಿಲ್ಲ. ಒಂದು ಕುರಿ ಬಂದು, ಒಂದು ಮೇಕೆ ಬಂದು 15,000. ನನಗೇನೋ ನಾನು ಬಡವ, ನನಗಿಂದ ನನಗೇನನ್ನ ಅನುಕೂಲ ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಸರ್.
ಇದೇ ವೇಳೆ ರೈತ ಮಿತ್ರ ಕುರಿ ಸಾಕಾಣಿಕೆ ಉಣ್ಣೆ ಮತ್ತು ಉತ್ಪಾದಕರ ಸಂಘದ ಅಧ್ಯಕ್ಷ ಕೃಷ್ಣಮೂರ್ತಿ ನೊಂದ ಫಲಾನುಭವಿಗಳೊಂದಿಗೆ ಚರ್ಚಿಸಿ ಸರ್ಕಾರದ ಮಟ್ಟದಲ್ಲಿ ಪರಿಹಾರ ಪಡೆಯುವ ಭರವಸೆಯನ್ನ ನೀಡಿದ್ದಾರೆ. ಇಂತಹ ಘಟನೆಗಳು ಸಂಭವಿಸಿದರೆ ಕೂಡಲೇ ಕುರಿಗಾಹಿಗಳು ನಮ್ಮ ಸಂಘವನ್ನ ಸಂಪರ್ಕ ಮಾಡಿ ನಿಮ್ಮ ಬೆಂಬಲಕ್ಕೆ ನಾವಿದ್ದೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಹಾಗೆ ಸ್ಥಳೀಯರು ಉಪಸ್ಥಿತರಿದ್ದರು.
ನಮ್ಮ ಕುರಿಗಾಹಿ ಗಿರಿಜನ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕುರಿಗಾಹಿ ಏನು ಕಾಲಿಕವಾಗಿ ಮರಣ ಹೊಂದಿದ ಕೆಲವು ಕುರಿಗಳು. ಇದರಿಂದ ನಮ್ಮ ಸರ್ಕಾರದಿಂದ ಮಾನ್ಯ ಸಿದ್ದರಾಮಯ್ಯರು ಹಿಂದೆ ಒಂದು ಏನೋ ಒಂದು 5,000 ಇತ್ತು ಅನುಗ್ರಹ ಯೋಜನೆಯಡಿ, ಆ ಒಂದು ಅನುದಾನವನ್ನು ಈಗ ನಮ್ಮ ಸಿದ್ದರಾಮಯ್ಯರು ಸರ್ಕಾರದಿಂದ 7,500 ಅದನ್ನು ಹೆಚ್ಚು ಮಾಡಿದ್ದಾರೆ ಅನುಗ್ರಹ ಅಂತ ಹೇಳ್ಬಿಟ್ಟು. ದಯವಿಟ್ಟು ಒಂದು ಕುರಿಗಳಿಗೆ ಏನೋ ಒಂದು ನಷ್ಟ ಆಗಿದೆ, ಆ ರೈತರಿಗೆ, ಬಡ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಈ ಸಮಯದಲ್ಲಿ ಕೇಳ್ಕೊತೀವಿ.